Hassan ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಿನ ಮಳೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲೆಯ ಜೀವನದಿ ಹೇಮಾವತಿ ಉಕ್ಕಿ ಹರಿತಾ ಇದರಿಂದಾಗಿ ಸಾಕಷ್ಟು ಪ್ರವಾಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಈಗ ನಾವು ಹೊಳೆನರಸೀಪುರ ಪಟ್ಟಣದಲ್ಲಿದ್ದೇವೆ. ಇಲ್ಲಿ ಹೊಳೆನರಸೀಪುರ ಮತ್ತು ಅರಕಲಗೂಡು ಮಡಿಕೇರಿ ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಜಲಾವೃತ ಆಗಿ ಒಂದು ರೀತಿ ಪ್ರಯಾಸದ ನಡುವೆ ವಾಹನ ಸವಾರರು ಪ್ರಯಾಣ ಮಾಡ್ತಿರ್ತಕ್ಕಂಥ ಕಂಡುಬಂದ ಒಂದು ಬಸ್ ಬರ್ತಾ ಇದೆ, ನೋಡ್ಬೋದು. ಇದು ಶನಿವಾರ ಬೆಂಗಳೂರಿಂದ ಶನಿವಾರ ಸಂತೆಗೆ ಹೋಗ್ತಕ್ಕಂಥ ಅರಕಲಗೂಡು ಮೂಲಕವಾಗಿ. ಸೊ ಬೆಂಗಳೂರಿಂದ ಬರ್ತಕ್ಕಂಥ ಬಸ್ಗಳು ಕೂಡ ಅರಕಲಗೂಡಿಗೆ ಹೋಗ್ಲಿಕ್ಕೆ ಇದೇ ಮಾರ್ಗ ಬರಬೇಕು. ಸೊ ಮತ್ತೆ ಅರಕಲಗೂಡಿನಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಬಸ್ಗಳು ಕೂಡ ಇದೇ ಮಾರ್ಗ ಹೋಗಬೇಕು. ಮಡಿಕೇರಿಗೆ ಹೋಗ್ತಕ್ಕಂಥ ಬಸ್ಗಳು ಕೂಡ ಇದೇ ಮಾರ್ಗ ಹೋಗಬೇಕು. ಒಂದು ಕಾರಿಗೆ ಕೆಟ್ಟು ನಿಂತಿದೆ. ಇದೇ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಬೇ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡಿದಂಥ ಒಂದು ಕಾರೀಗ ಇಲ್ಲಿಂದ ಪಾಸ್ ಆಗಿ ಹೊಳೆನರಸೀಪುರ ಕಡೆಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕಾರು ಅಲ್ಲೇ ಕೆಟ್ಟು ನಿಂತಿದೆ. ಅದನ್ನು ತಳ್ತಕ್ಕಂಥ ಪ್ರಯತ್ನವನ್ನು ಅಗ್ನಿಶಾಮಕ ಸಿಬ್ಬಂದಿ ಮಾಡ್ತಿದ್ದಾರೆ, ನಾವು ನೋಡ್ಬೋದು. ಆ ಕಡೆ ಕೂಡ ನೂರಾರು ಸಂಖ್ಯೆಯಲ್ಲಿ ಜನ ನಿಂತಿದ್ದಾರೆ. ಆರು ಐದಾರು ವರ್ಷಗಳ ಬಳಿಕ ಮತ್ತೆ ಹೇಮಾವತಿ ನದಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಉಕ್ಕಿ ಹರಿತಾ ಇದೆ. ಹೇಮಾವತಿ ಜಲಾಶಯದಿಂದ ಸುಮಾರು ಅರವತ್ಮೂರು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರನ್ನ ಬಿಟ್ಟಿರ್ತಕ್ಕಂಥ ಕಾರಣದಿಂದಾಗಿ ಈ ಹೊಳೆನರಸೀಪುರ ಪಟ್ಟಣದ ನಡುವೆ ಹಾದು ಹೋಗ್ತಕ್ಕಂಥ ಹೇಮಾವತಿ ನದಿ ಉಕ್ಕಿ ಹರಿದಿದೆ. ಅದರಿಂದಾಗಿ ಈ ಒಂದು ರೋಡ್ ಬ್ಲಾಕ್ ಆಗಿದೆ. ಇದು ಈ ರೋಡ್ ಕೂಡ ಬ್ಲಾಕ್ ಆಗಿದೆ. ಮತ್ತೊಂದು ಕಡೆ ಚನ್ನರಾಯಪಟ್ಟಣಕ್ಕೆ ಹೋಗ್ತಕ್ಕಂಥ ರಸ್ತೆಯ ಮತ್ತೊಂದು ಭಾಗ ಕೂಡ ಬ್ಲಾಕ್ ಆಗಿದೆ. ಈಗ ಕೆಟ್ಟು ನಿಂತಂಥ ಕಾರಣ ಅಗ್ನಿಶಾಮಕ ಸಿಬ್ಬಂದಿ ಅದನ್ನ ಮುಂದೆ ತಳ್ಳಿ ಬೇರೆ ವಾಹನಗಳು ಓಡಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ದೊಡ್ಡ ವೆಹಿಕಲ್ಗಳು ಓಡಾಡ್ಬೋದು, ಅಂದರೆ ಬಸ್ಗಳು, ಲಾರಿಗಳೆಲ್ಲ ಕೂಡ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಲಘು ವಾಹನಗಳು, ಕಾರು, ಬೈಕ್ಗಳು ಓಡಾಡಲಿಕ್ಕೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈಗ ಮತ್ತೊಂದು ಬಸ್ ಕೂಡ ಪಾಸ್ ಆಗ್ತದೆ. ಆ ಕಡೆಯಿಂದ ಲಾರಿಗಳು ಕೂಡ ವೆಯ್ಟ್. ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡ್ತಕ್ಕಂಥ ರಸ್ತೆ ಇದು, ನಾವು ನೋಡ್ಬೋದು. ಈಗ ಈ ವಾ ಈ ಒಂದು ಬಸ್ ಕೂಡ ಇದೆ. ಅಂದರೆ ಬಸ್ಗಳು ಓಡಾಡಲಿಕ್ಕೆ ಇದು ಒಂದೇ ಮಾರ್ಗ ಇರ್ತಕ್ಕಂಥದ್ದು. ಹೊಳೆನರಸೀಪುರ ಮತ್ತು ಅರಕಲಗೂಡು ನಡುವೆ ಓಡಾಡಲಿಕ್ಕೆ ಇರ್ತಕ್ಕಂಥದ್ದು ಒಂದೇ ಮಾರ್ಗ. ಹಾಗಾಗಿನೇ ಇವತ್ತು ಬೆಳಗ್ಗೆಯಿಂದನೂ ಕೂಡ ಇದೇ ರೀತಿಯಲ್ಲಿ ಒಂದು ರೀತಿ ಕಷ್ಟಪಟ್ಟು ವಾಹನಗಳು ಓಡಾಡ್ತಿದ್ದಾವೆ. ಲಘು ವಾಹನಗಳು ಬೇರೆ ಮಾರ್ಗದಲ್ಲಿ ಹೋಗ್ತಿದ್ರು ಕೂಡ ಕೆಲವೊಂದು ವಾಹನ ಸವಾರರು ಇದೇ ಮಾರ್ಗದಲ್ಲಿ ಬರ್ತಿರ್ತಕ್ಕಂಥ ಕಾರಣದಿಂದಾಗಿ ಕೆಲವೊಂದು ಸಮಸ್ಯೆಗಳು ಕೂಡ ಆಗ್ತಾ ಇದೆ. ಸೊ ನಿರಂತರವಾಗಿ ಹದಿನೈದು ದಿನಗಳಿಂದ ಆಲೂರು, ಬೇಲೂರು, ಸಕಲೇಶಪುರ ಮತ್ತು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಯಿತು. ಹಾಗಾಗಿನೇ ಜಿಲ್ಲೆಯ ಹೇಮಾವತಿ ಜಲಾಶಯ ಸಂಪೂರ್ಣವಾಗಿ ಭರ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಗಡೆ ಬಿಡಲಾಗ್ತಾ ಇದೆ. ಸೊ ಮತ್ತಷ್ಟು ಮಳೆ ಹೆಚ್ಚಾದರೆ ಜಲಾಶಯದಿಂದ ಮತ್ತಷ್ಟು ನೀರು ಹೊರಗಡೆ ಬಿಡ್ತಕ್ಕಂಥ ಸೂಚನೆಯನ್ನು ಕೂಡ ಜಲಾಶಯದ ಅಧಿಕಾರಿಗಳು ಕೊಟ್ಟಿದ್ದಾರೆ, ನೋಡ್ತಿದ್ದೀವಿ. ಈ ಒಂದು ರಸ್ತೆ ಸುಮಾರು ಐದು ವರ್ಷಗಳ ಹಿಂದೆ ಇದೇ ರೀತಿ ಬ್ಲಾಕ್ ಆಗಿತ್ತು. ಆದರೆ ಈಗ ಐದು ವರ್ಷಗಳ ಬಳಿಕ ಮತ್ತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರೋಡ್ ಬ್ಲಾಕ್ ಆಗಿರ್ತಕ್ಕಂಥದ್ದು. ಹಾಗೆಯೇ ಜನರು ಕೂಡ ಒಂದಷ್ಟು ತುಂಬ ಸಂಖ್ಯೆಯಲ್ಲಿ ಬಂದಿಲ್ಲಿ ನೋಡ್ತಾ ಇದ್ದಾರೆ. ನಾವು ಇನ್ನೊಂದು ನೋಡ್ಬೋದು, ಮತ್ತೊಂದು ಲಾರಿ ಬರ್ತಾ ಇದೆ ಇಲ್ಲಿ ಈ ಮಾರ್ಗದಲ್ಲಿ. ಸೊ ಇಲ್ಲಿ ಟ್ರಕ್ಗಳು ಅಥವಾ ಸರಕು ಸಾಗಣೆ ವಾಹನಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈ ಮಾರ್ಗದಲ್ಲಿ ಓಡಾಡ್ತವೆ. ಹಾಗಾಗಿನೇ ಈ ಒಂದು ರಸ್ತೆ ಬ್ಲಾಕ್ ಆಗಿರ್ತಕ್ಕಂಥ ಸಾಕಷ್ಟು ಅನಾನುಕೂಲಕ್ಕೂ ಕೂಡ ಕಾರಣ ಆಗಿದೆ. ಸೊ ಮತ್ತಷ್ಟು ಮಳೆ ಜಾಸ್ತಿ ಆದರೆ ಆಗ ಮತ್ತಷ್ಟು ನೀರು ಏರಿಕೆ ಆಗುತ್ತೆ. ಆಗ ಯಾವುದೇ ರೀತಿಯಾಗಿರ್ತಕ್ಕಂಥ ವಾಹನ ಸಂಚಾರ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿನೇ ಸದ್ಯಕ್ಕಂತೂ ಈಗ ದೊಡ್ಡ ವಾಹನಗಳು ಯಾವುದೇ ಸಮಸ್ಯೆ ಇಲ್ಲದೆ ಓಡಾಡ್ತಿದ್ದಾವೆ. ಆದರೆ ಲಘು ವಾಹನಗಳು ಅತ್ಯಂತ ಕಷ್ಟಪಟ್ಟು ಓಡಾಡ್ತಿದ್ದಾರೆ. ಸೊ ಮತ್ತಷ್ಟು ಮಳೆ ಹೆಚ್ಚಾದರೆ ಮತ್ತಷ್ಟು ಕಡೆ ರಸ್ತೆ ಸಂಪರ್ಕ ಕಡಿತ ಆಗ್ತಕ್ಕಂಥ ಆತಂಕ ಸಹಜವಾಗಿ ಇದ್ದೇ ಇದೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.